ಅದು ಆಧುನಿಕ ವೈದ್ಯಕೀಯ ತಂತ್ರಜ್ಞಾನದ ಎಲ್ಲ ಸವಲತ್ತುಗಳಿಂದ ಸುತ್ತುವರಿದ ಒಂದು ಐಷಾರಾಮಿ ಕೋಣೆ. ಅಲ್ಲಿ ಒಬ್ಬ ಯುವಕ ವರ್ಷಗಳಿಂದ ನಿಶ್ಚಲನಾಗಿ ಮಲಗಿದ್ದಾನೆ. ಅವನ ಕಣ್ಣುಗಳು ಮುಚ್ಚಿವೆ, ದೇಹದಲ್ಲಿ ಒಂಚೂರು ಚಲನೆ ಇಲ್ಲ. ಹಲವು ವರ್ಷಗಳಿಂದ ಆತ ಹೀಗೆಯೇ ಮಲಗಿದ್ದಾನೆ. ಆತನ ಮುಖ ನೋಡಿದ್ರೆ ಈಗಷ್ಟೇ ಸ್ನಾನ ಮುಗಿಸಿ ಶುಭ ಕಾರ್ಯವೊಂದಕ್ಕೆ ಸಿದ್ಧವಾಗಿ ನಿಂತ ಮದುಮಗನಂತಿದ್ದಾನೆ. ಈ ಯುವಕ ಸಾಮಾನ್ಯನಲ್ಲ. ಅವನು ಸೌದಿ ಅರೇಬಿಯಾದ ರಾಜಮನೆತನದ ಕುಡಿ. ಜಗತ್ತು ಅವನನ್ನ ನಿದ್ರಿಸುತ್ತಿರುವ ರಾಜಕುಮಾರ, the sleeping prince ಎಂದೇ ಕರೆಯುತ್ತದೆ. ಅವನ ನಿಜವಾದ ಹೆಸರು Prince Al Waleed bin Khalid bin Talal Al Saud. ಈ ದುರಂತ ಕತೆ ಪ್ರಾರಂಭವಾದದ್ದು 2005ರಲ್ಲಿ. ಆಗ ಪ್ರಿನ್ಸ್ ಅಲ್ ವಲೀದ್ ಕೇವಲ 18 ವರ್ಷದ ಯುವಕ. ಲಂಡನ್ನಲ್ಲಿ ಅಧ್ಯಯನ ನಡೆಸುತ್ತಿದ್ದಾಗ ಆತನ ಕಾರು ಭೀಕರವಾಗಿ ಅಪಘಾತಕ್ಕೀಡಾಯಿತು. ಈ ಅಪಘಾತ ಆತನ ಬದುಕನ್ನೇ ಕತ್ತಲಲ್ಲಿ ಮುಳುಗಿಸಿತು. ತಲೆಗೆ ತೀವ್ರ ಪೆಟ್ಟು ಬಿದ್ದ ಕಾರಣ ಮೆದುಳಿನಲ್ಲಿ ತೀವ್ರ ರಕ್ತಸ್ರಾವವಾಗಿ ಆತ ಕೋಮಾ ಸ್ಥಿತಿಗೆ ಜಾರಿಬಿಟ್ಟ. ಅಂದಿನಿಂದ ಇಂದಿನವರೆಗೆ ಸುಮಾರು 2 ದಶಕಗಳು ಕಳೆದಿವೆ. 20 ವರ್ಷಗಳಿಂದ ಪ್ರಿನ್ಸ್ ಅಲ್ ವಲೀದ್ ಇದೇ ಸ್ಥಿತಿಯಲ್ಲಿದ್ದಾರೆ. ಅತ್ಯಾಧುನಿಕ ಜೀವರಕ್ಷಕ ಸಾಧನಗಳು ಅವರ ಉಸಿರಾಟ ಮತ್ತು ದೇಹದ ಅಗತ್ಯ ಕಾರ್ಯಗಳನ್ನು ನಿರ್ವಹಿಸುತ್ತಿವೆ. ವೈದ್ಯಕೀಯ ಜಗತ್ತು ಅವರ ಸ್ಥಿತಿಯನ್ನ ಅತ್ಯಂತ ಸನಿಹದಿಂದ ಗಮನಿಸುತ್ತಿದೆ. ಆದರೆ ಅವರ ಪ್ರಜ್ಞೆ ಮಾತ್ರ ಮರಳಿಲ್ಲ. ಅವರನ್ನ ರಿಯಾದ್ನ King Abdul Aziz Medical City ಆಸ್ಪತ್ರೆಯಲ್ಲಿ ಇರಿಸಲಾಗಿದೆ. ಈ ಸುದೀರ್ಘ ಹೋರಾಟದಲ್ಲಿ ಅವರ ಕುಟುಂಬ, ವಿಶೇಷವಾಗಿ ಅವರ ತಂದೆ Prince Khalid bin Talal Al Saud ಅಚಲವಾದ ನಂಬಿಕೆ ಮತ್ತು ಭರವಸೆಯನ್ನ ಇಟ್ಟುಕೊಂಡಿದ್ದಾರೆ. ಎಷ್ಟೇ ವರ್ಷಗಳಾದರೂ ಮಗ ಒಂದು ದಿನ ಎಚ್ಚರಗೊಳ್ತಾನೆ ಎಂಬ ದೃಢ ವಿಶ್ವಾಸ ಅವರದ್ದು. ದೇವರು ನನ್ನ ಮಗನಿಗೆ ಜೀವ ಕೊಟ್ಟಿದ್ದಾನೆ, ಇಲ್ಲದಿದ್ರೆ ಆ ಅಪಘಾತ ನಡೆದ ದಿನವೇ ಆತನ ಪ್ರಾಣ ಕಿತ್ತುಕೊಳ್ಳುತ್ತಿದ್ದ. ಇಷ್ಟು ವರ್ಷ ದೇವರು ನನ್ನ ಮಗನನ್ನ ಕಾಪಾಡಿದ್ದಾನೆ, ಅವನೇ ಪವಾಡ ಮಾಡಿ ನನ್ನ ಮಗನನ್ನ ಗುಣಪಡಿಸುತ್ತಾನೆ ಎಂಬ ನಂಬಿಕೆಯಿಂದ ಅವರು ಜೀವರಕ್ಷಕ ಸಾಧನಗಳನ್ನು ತೆಗೆಯಲು ವೈದ್ಯರಿಗೆ ಎಂದಿಗೂ ಅನುಮತಿ ನೀಡಿಲ್ಲ. ಅವರ ತಾಯಿ ಪ್ರಿನ್ಸೆಸ್ ಮೋನಾ ರಿಯಾದ್ ಅಲ್ ಸೌ ಲೆಬನಾನ್ನ ಮೊದಲ ಪ್ರಧಾನಮಂತ್ರಿಯ ಮಗಳು. ಈ ಕುಟುಂಬದ ಅಪಾರ ಸಂಪತ್ತು ಮತ್ತು ಪ್ರಭಾವ ಕೂಡ ಅವರ ಮಗನ ಆರೋಗ್ಯವನ್ನ ಸಂಪೂರ್ಣವಾಗಿ ಮರಳಿ ತರಲು ಸಾಧ್ಯವಾಗಿಲ್ಲ ಎಂಬುದು ವಿಧಿಯ ವಿಪರ್ಯಾಸ. ವರ್ಷಗಳ ಈ ನಿಶ್ಚಲ ಸ್ಥಿತಿಯ ನಡುವೆ ಕೆಲವು ಬಾರಿ ಭರವಸೆಯ ಕಿರಣಗಳು ಮೂಡಿದ್ದವು. 2015ರಲ್ಲಿ ಸುಮಾರು 10 ವರ್ಷಗಳ ನಂತರ ಪ್ರಿನ್ಸ್ ಅಲ್ ವಲೀದ್ ತಮ್ಮ ತಲೆಯನ್ನ ಸ್ವಲ್ಪ ಅಲ್ಲಾಡಿಸಿದ್ದಾರೆ ಎಂದು ವರದಿಯಾಗಿತ್ತು. ನಂತರ 2020ರಲ್ಲಿ ಅವರು ತಮ್ಮ ಬೆರಳುಗಳು ಅಲ್ಲಾಡುವ ವಿಡಿಯೋವೊಂದು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡಿ ಜಗತ್ತಿನಾದ್ಯಂತ ಕುತೂಹಲ ಮತ್ತು ಭರವಸೆಯನ್ನ ಮೂಡಿಸಿತ್ತು. ಆದರೆ ಈ ಚಲನೆಗಳು ಅನೈಚ್ಛಿಕ ಪ್ರತಿಕ್ರಿಯೆಗಳೇ ಅಥವಾ ಪ್ರಜ್ಞೆ ಮರಳುವಿಕೆಯ ಸೂಚನೆಯೇ ಎಂಬುದು ಸ್ಪಷ್ಟವಾಗಿಲ್ಲ. ಇಂದಿಗೂ ಈ ರಾಜಕುಮಾರ ಕೋಮಾ ಸ್ಥಿತಿಯಲ್ಲೇ ಮುಂದುವರೆದಿದ್ದಾರೆ. ರಾಜ ಕುಟುಂಬದ ತಂದೆಗೆ ದುಡ್ಡಿಗೆ ಬರವಿಲ್ಲ. ಹಾಗಾಗಿ ಪುತ್ರನಿಗೆ ಅತ್ಯುತ್ತಮ ಚಿಕಿತ್ಸೆ, ಅಷ್ಟೇ ಉತ್ತಮ ಆರೈಕೆಯೂ ಸಿಗುತ್ತಿದೆ. ಆತನೊಬ್ಬ ಕೋಮಾದಲ್ಲಿರುವ ರೋಗಿಯ ಹಾಗೆ ಕಾಣುತ್ತಲೇ ಇಲ್ಲ. ಅಷ್ಟು ಅಚ್ಚುಕಟ್ಟಾಗಿ ಆತನನ್ನು ನೋಡಿಕೊಳ್ಳಲಾಗುತ್ತಿದೆ. ಪ್ರಿನ್ಸ್ ಅಲ್ ವಲೀದ್ ಅವರ ಕತೆ ಕೇವಲ ಒಂದು ವೈಯಕ್ತಿಕ ದುರಂತ ಮಾತ್ರವಲ್ಲ, ಇದು ಆಧುನಿಕ ವೈದ್ಯಕೀಯ ವಿಜ್ಞಾನದ ಮಿತಿಗಳು, ಮಾನವನ ನಂಬಿಕೆಯ ಶಕ್ತಿ, ಭರವಸೆಯ ಅರ್ಥ ಮತ್ತು ಜೀವದ ಮೌಲ್ಯದ ಬಗ್ಗೆ ಅನೇಕ ಪ್ರಶ್ನೆಗಳನ್ನು ಹುಟ್ಟುಹಾಕುತ್ತದೆ. ಇಷ್ಟು ವರ್ಷಗಳ ಕಾಲ ಒಬ್ಬ ವ್ಯಕ್ತಿಯನ್ನ ಕೋಮಾದಲ್ಲಿ ಜೀವಂತವಾಗಿರಿಸುವುದು ಸರಿಯೇ? ಪವಾಡಗಳು ಸಂಭವಿಸುತ್ತವೆಯೇ? ನಿದ್ರಿಸುತ್ತಿರುವ ರಾಜಕುಮಾರ ಯಾವಾಗಲಾದರೂ ಎಚ್ಚರಗೊಳ್ಳುವರೇ? ಅವರ ದೇಹವು ಯಂತ್ರಗಳ ಸಹಾಯದಿಂದ ಜೀವಂತವಾಗಿದ್ದರೂ ಅದು ಸಹಜ ಜೀವನವೇ? ಈ ಪ್ರಶ್ನೆಗಳಿಗೆ ಉತ್ತರಗಳು ಇನ್ನೂ ನಿಗೂಢವಾಗಿಯೇ ಉಳಿದಿವೆ. ಸೌದಿ ಅರೇಬಿಯಾದ ನಿದ್ರಿಸುತ್ತಿರುವ ರಾಜಕುಮಾರನ ಕತೆ ಜಗತ್ತಿನಾದ್ಯಂತ ಲಕ್ಷಾಂತರ ಜನರ ಗಮನ ಸೆಳೆದಿದೆ. ಅವರ ಕುಟುಂಬದ ಪ್ರೀತಿ, ವೈದ್ಯರ ಪ್ರಯತ್ನ ಮತ್ತು ಕಾಲದ ನಿರಂತರ ಓಟದ ನಡುವೆ ಅವರ ಭವಿಷ್ಯ ಏನಾಗಬಹುದು ಎಂಬ ಕುತೂಹಲ ಎಲ್ಲರಲ್ಲೂ ಇದೆ. ಇದೊಂದು ಭರವಸೆ, ನಂಬಿಕೆ ಮತ್ತು ಕಾಯುವಿಕೆಯ ಅಂತ್ಯವಿಲ್ಲದ ಕಥೆಯಾಗಿದೆ. ಕಾಲವೇ ಮುಂದಿನ ಉತ್ತರವನ್ನ ಹೇಳಬೇಕು. ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.